ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ ನೋಡಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೀತದೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಬಹಳಷ್ಟು ಎತ್ತುಗಳು ಬಂದಿವೆ. ಸಂತೆ ಕೂಡ ಭರ್ಜರಿಯಾಗಿ ನಡೆದಿದೆ ನೋಡಿ. ಈ ಪೇಟೆಯಲ್ಲಿ ಜವಾರಿ, ಹಳ್ಳಿಕರ, ಸೀಮೆ ಈ ತರ ಎಲ್ಲ ಜಾತಿಯ ಎತ್ತುಗಳು ಸಿಗ್ತಾವ ನೋಡ್ರಿ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು? ಧಾರವಾಡದು. ಅಲ್ಲಾಗೇನವ್ರಣ್ಣ? ಎರಡಲ್ಲು. ಗಳಕ್ ಹೆಂಗದವಣ? ಗಳಕ ಖಾತ್ರಿ ಅದಾವ್ರಿ. ರೂಢಿ ಎರಡ್ ಕಡೆನಾ ಒಂದ್ ಕಡೆನಾ? ಎರಡು ಕಡೆ ಬರ್ತಾವ್ರಿ. ಎಲ್ಲಿ ಹೇಳಿರಿ ವ್ಯಾಪಾರ?
ಒಂದು ಇಪ್ಪತ್ತು.
ಒಂದ್ ಇಪ್ಪತ್ತು. ಬಿಡುದ್ರಣ್ಣ ಫೈನಲ್? ಒಂದ್ರ ಮಟ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಒಂದ್ರ ಎಡಬಲ ಫೈನಲ್ ಅಲ್ಲ? ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
Nine double zero eight three one nine two zero nine.
Nine double zero eight three one nine two zero nine. ನಿಮ್ಮ ಹೆಸರಣ್ಣ? ವಿಜಯ್ ಅಂತ ನೋಡ್ರಿ. ಧಾರವಾಡಣ್ಣ? ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ತೋರಿಸ್ತಾ ಇದೀನಿ ನೋಡ್ರಿ ನಿಮಗೆ. ಯಾವ ಅಣ್ಣ ಎತ್ತುಗಳು? ಹುಲ್ಲಿಕಟ್ಟಿ. ಹುಲ್ಲಿಕಟ್ಟಿ ಅಂತ ನೋಡ್ರಿ ಎತ್ತುಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ ರೀ. ಮಂಜಯ್ಯ ರೀ.
ಹುಲ್ಲಿಕಟ್ಟಿ ಅಂದ್ರಲ್ಲ ಅವರು.
ಹ್ಞೂ ರೀ, ಹುಲಿ
ಇವೆಲ್ಲ ಏನವ್ರಣ್ಣ?
ಆರಲ್ಲ ಕಡೆಯಲ್ಲ ರೀ.
ಆರಲ್ಲು ಕಡೆಯಲ್ಲು. ಈ ಜೊತೆಗೆ ಏನು ಬರ್ತಾವ್ರಿ?
ಹಳ್ಳಿಕಾರ ಬರ್ತಾವೆ ರೀ.
ಹಳ್ಳಿಕರ.
ಹ್ಞೂ
ವ್ಯಾಪಾರ ಏನೇ ರೀ?
ಎಂಬತ್ತೆಂಟು ಹೇಳ ಅಂತ.
ಎಂಬತ್ತೆಂಟು ಸಾವಿರ. ಗಳಕ್ಕೆ ಹೆಂಗದವಣ್ಣ?
ಗಿಡಕ್ಕೆ ಗ್ಯಾರಂಟಿ ಇದಾವೆ.
ರೂಢಿ ಎರಡು ಕಡೆ ಒಂದು ಕಡೆನಾ?
ಹಾಂ, ಎರಡು ಕಡೆನೂ ಹೋಗ್ತಾವೆ.
ಎರಡು ಕಡೆ ಬರ್ತಾವ್ರಿ. ಬಿಡೋದ್ರಣ್ಣ ಫೈನಲ್?
ಎಪ್ಪತ್ತೆಂಟು ಬಂದ್ರೆ ಕೊಡ್ತೀವಿ ರೀ.
ಎಪ್ಪತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹ್ಞೂ ರೀ.
ಹೇಳಿ.
Eight one five double zero three nine seven eight seven ರೀ.
ಹಾಂ ಹಾಂ ಇವು ನಿಬೆ ಅಣ್ಣ?
ಹ್ಞೂ ರೀ.
ಇವೆಲ್ಲ ಏನವ್ರಿ ಅಣ್ಣ?
ಎರಡಲ್ಲಿ ನಾಲ್ಕಲ್ಲ ರೀ ಅವು.
ಎರಡಲ್ಲೂ ನಾಲ್ಕಲ್ಲ. ಜವಾರಿ ಅಣ್ಣ?
ಹಾಂ, ಜವಾರಿ ರೀ ಅವು.
ಗಳಕ್ಕೆ ಹೆಂಗದವಣ್ಣ ಇವು?
ಇವು ಗ್ಯಾರಂಟಿ ಇದಾವೆ ರೀ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆ ಹೋಗ್ತಾವೆ ರೀ.
ಈಗ ಹೆಂಗದ ಹಂಗೇನಾ? ವ್ಯಾಪಾರ ಏನೇ ರೀ?
ಇವಕ್ಕೆ ಎಪ್ಪತ್ತೆಂಟು ಹೇಳ ಅಂತ.
ಎಪ್ಪತ್ತೆಂಟು ಸಾವಿರ. ಬಿಡಿದ್ರಣ್ಣ ಫೈನಲ್?
ಅರವತ್ತೈದು ಬಂದ್ರೆ ಬಿಡ್ತೇವೆ ರೀ.
ಅರವತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವು ಕೂಡ ಅನ್ನೋರು ಈ ಜೋಡಿ ಕೂಡ. ಆ ಕಡೆ ನಿಮ್ದೇನಾ ಅದು ಊರಿ?
ಅಲ್ಲ ಅಲ್ಲ ರೀ ಅದು.
ಅಲ್ಲ. ಸರಿ. ಯಾವ್ರಣ್ಣ ಎತ್ತುಗಳು?
ಕಿರಾಣ ಕೊಡೋದವಣ ನಾವು
ಮೈತಿ ಕೊಡು ನಣ ಇಲ್ಲಿ ನಡಕ್ ನಿಂತ ಇವಾಗ ಮೈತಿ ಕೊಡ್ತಾನೆ ಕೊಡು ಅಂದ್ರೆ ಹುಡುಗ ಎಟ್ಟಲ್ಲ ಅದಾವು.
ಬೇಡ ಬೇಡ.
ಇವೆಲ್ಲ ಏನವ್ರಿ?
ಅಲ್ಲಾಗ ಈಗ ನಾಲ್ಕಲದ ನೋಡೋಣ.
ನಾಲ್ಕಲ್ಲು. ಏನು ಹೇಳಿರಿ ವ್ಯಾಪಾರ?
ಒಂದು ಒಂದು ಹತ್ತು ಹೇಳ್ತೇನೆ ಆಯ್ತು.
ಒಂದು ಲಕ್ಷ ಹತ್ತು ಸಾವಿರ. ಗಳಕ್ಕೆ ಹೆಂಗದವಣ್ಣ?
ಗಳಕದು ಮುಟ್ಟೋಕೋಣ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ.
ಎರಡು ಕಡೆ ಅದಾವ್ರಿ. ಬಿಡಿದ್ರಣ್ಣ ಫೈನಲ್? ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ ಆಯ್ತು.
ಒಂದಿಟ್ಟು ಅಲ್ಲಿ ಬಂದು ಹೇಳಿ.
ಅಲ್ಲಿ ನಂಬರ್ ಹೇಳಿ ನಿಂತ.
ಎಂಬತ್ತೊಂದು ಐವತ್ತೆರಡು ಜೀರೋ ಎರಡು ನಲವತ್ತಾರು ಅರವತ್ತೈದು ಅಣ್ಣ.
ಹಾಂ, ನಿಮ್ಮ ಹೆಸರಣ್ಣ?
ಮನೋಜಣ್ಣ.
ಊರು?
ಹಿರಣ್ಣಾಳಿ.
ಹಿರೇಹೊನ್ನಳ್ಳಿ.
ಹಾಂ
ತೊಂಬತ್ತು ಸಾವಿರ ಫೈನಲ್ ಬಿಡ್ತೀರಣ್ಣ?
ಹಾಂ ರೀ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳದಾವ ನೋಡ್ರಿ. ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಊರುಗಳು? ದುಮ್ಮಾಳ. ಇವು ಹಲ್ಲಾಗ ಏನಾವ್ರಣ್ಣ? ಹಲ್ಲಾಗ ನಾಲ್ಕಲ್ಲ. ಗಳೆ ಎಲ್ಲ ರೂಢಿ ಅದಾವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಬೇಕಾದ ಕಡೆ ಓಡು.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅಣ್ಣ. ವ್ಯಾಪಾರ ಏನಂದ್ರಿ? ಎಂಬತ್ತು ಸಾವಿರ. ಬಿಡೋದ್ರಣ್ಣ ಫೈನಲ್? ಎಪ್ಪತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ನೋಡ್ರಿ. ಈ ಜವಾರಿಗೆ ಬರ್ತಾವ್ರಿ?
ಕಿಲಾರಿ ಮಿಕ್ಸ್ ಐತ್ರಿ.
ಜವಾರಿ ಕಿಲಾರಿ ಮಿಕ್ಸ್ ಅದಾವ್ರಿ. ಎಪ್ಪತ್ತು ಸಾವಿರ ಫೈನಲ್ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಐತಾ?
Six three
Six three six zero one four nine three one six.
six zero one four nine three
ಎಪ್ಪತ್ತು ಸಾವಿರ ಫೈನಲ್ ಅಣ್ಣ. ಯಾವ್ರಣ್ಣ ಊರುಗಳು? ಮಾಚಾಪುರ.
ಬ್ಯಾಡ.
ಇವು ಅಲ್ಲಾಗೇನವ್ರಿ? ಎರಡು ಸೇಮಾ? ಎರಡಲ್ಲ ಅಂತ ನೋಡ್ರಿ. ವ್ಯಾಪಾರ ಏನು ಹೇಳಿರಿ?
ಒಂದನ
ಒಂದು ಲಕ್ಷ. ಗಳಕ್ಕೆ ಹೆಂಗದವಣ?
ಬೆಳಿಗ್ಗೆ ಎರಡು ಕಡೆ ಹೋಗ.
ಎರಡು ಕಡೆ ಬರ್ತಾವ್ರಿ. ಸಮಾಧಾನ ಅಣ್ಣ. ಬಿಡೋದಣ್ಣ ಫೈನಲ್?
ಫೈನಲ್ ತೊಂಬತ್ತೈದು.
ತೊಂಬತ್ತೈದಾ? ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
Nine eight four five double one nine eight three five.
ಹಾಂ ಹಾಂ. Friends, ಇಲ್ಲೊಂದು ಸಿಂಗಲ್ ಊರಿ ಇದೆ ನೋಡ್ರಿ. ಕಾಕವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಯಾವ್ದು ಕಾಕ ಊರಿ?
Chandragiri.
ಎಂದಗಿರಿ. ಹಲ್ ಮಾಡೈತಣ್ಣ?
ಎರಡಲ್ಲಿ
ಎರಡಲ್ಲು. ಗಳೆ ರೂಢಿ ಮಾಡಿರಿಲ್ರಿ?
ಹಾಂ, ರೂಢಿ ಮಾಡೈತ್ರಿ ಎರಡು ಕಡೆ.
ಎರಡು ಕಡೆ ಐತ್ರಿ. ಏನು ಹೇಳ್ತೀರಿ ವ್ಯಾಪಾರ?
ಐವತ್ತೈದು.
ಐವತ್ತೈದು ಸಾವಿರ. ಬಿಡೋದ್ರಿ ಕಾಕ ಫೈನಲ್?
ಹಾಂ, ಐವತ್ನಾಲ್ಕು.
ಬಿಡೋದು ಐವತ್ನಾಲ್ಕು ಸಾವಿರ. ಐವತ್ತರ ಮೇಲೆ ಫೈನಲ್ ಅಂತೀರ. ನಿಮ್ಮ ಮೊಬೈಲ್ ನಂಬರ್ ಐತಾ?
ಐತ್ರಿ.
ಇಲ್ಲ. ಹೇಳಿ ಮೊಬೈಲ್ ನಂಬರ್.
ಎಂಬತ್ತೈದು ಐವತ್ತು ಮತ್ತೆ ಎಂಬತ್ತೈದು ಎಪ್ಪತ್ತೊಂಬತ್ತು ಹದಿನೆಂಟು.
ಹಾಂ ಹಾಂ ಹಾಂ. ಐವತ್ತರ ಮೇಲೆ ಫೈನಲ್ ಕಾಕ ಊರಿ.
ಇನ್ನೊಂದ್ ಐತ್ ನೋಡ, ಬೇಕು ನಂಬರ್.
ಹಳ್ಳಿ ರೈತ ಅಣ್ಣ, ಹಳ್ಳಿ ರೈತ. ಇವು ಯಾರು ಅಣ್ಣ? ಫ್ರೆಂಡ್ಸ್, ಇಲ್ಲೇನು ಜೋಡಿ ಊರುಗಳು ಅದಾವ ನೋಡ್ರಿ. ಇದು ಮೂರು ನಿಂಬೇನಾ? ಮೂರು ಊರು ಅಂತ ನೋಡ್ರಿ ಅಣ್ಣವರು. ಯಾವ್ರಣ್ಣ? ರಾಮನಾಳ.
ರಾಮನಾಳ್ ಅಂತ ನೋಡ್ರಿ.
ವಿಡಿಯೋ ಕಿ ಕರ್ लीजिए.
ಇವು ಹಲ್ಲಾಗೇನವ್ರಿ?
ಅಲ್ಲ, ಎರಡು ಎರಡಲ್ಲ ಅಣ್ಣ.
ಎರಡು ಎರಡಲ್ಲು. ಗಳಕ್ಕೆ ಹೆಂಗದ ಅಣ್ಣ?
ಹೇಳಕ್ಕೆ ಊರೇ
ರೂಢಿ ಚಲೋ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಒಂದೇ ಕಡೆ ಬರ್ತದ.
ಒಂದೇ ಸೈಡ್ ಹೆಂಗದ ಹಂಗೆ. ವ್ಯಾಪಾರ ಏನಂದ್ರಿ?
ತೊಂಬತ್ತೈದು ಹೇಳೋಣ.
ತೊಂಬತ್ತೈದು ಸಾವಿರ. ಬಿಡುದ್ರಿ ಅಣ್ಣ ಫೈನಲ್? ಬಿಡೋದು
ಎಂಬತ್ತರ ಮಟ, ಒಂದು ಎಂಬತ್ತರ ಮಟ ಬಂದ್ರೆ
ಎಂಬತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇದೊಂದು ಸಿಂಗಲ್ ಊರಿದೆ, ನೋಡೋಣ ಬನ್ನಿ.
ಬರ್ರಿ, ನಮ್ದೊಂದು ಮಾಡೋಣ ಬರ್ರಿ ಅತ್ತ.
ಒಂದು ನಿಮಿಷ ಬಂದೆ. ಇದು ಹಳ್ಳಿಕರಣ ಮಿಕ್ಸ್ ಐತ್ರಿ.
ಹಳ್ಳಿಕರ ಹಳ್ಳಿಕರ ಮಿಕ್ಸ್ ಐತಿ.
ಹಾಂ ಸರ್, ಹಳ್ಳಿಕರ ಮಿಕ್ಸ್ ಐತೆ ಅಂತ ನೋಡ್ರಿ.
ನಲ್ವತ್ತರ ಸ್ಪೀಡ್ ಐತಿ ಬೈಕಿನ ಕೂಡ ಐತಿ.
ಹಲ್ಲಾಗೇನೈತ್ರಿ ಅಣ್ಣ ಇದು?
ಅಲ್ಲ, ಎರಡಲ್ಲ ಐತಿ.
ಎರಡಲ್ಲು.
ಬೈಕಿನ ಕೂಡ ನಲ್ವತ್ತರ ಸ್ಪೀಡ್ ಐತಿ ನೋಡ್ರಿ.
ಹಾಂ,
ನಲ್ವತ್ತರ ಸ್ಪೀಡ್ ಐತಿ ನೋಡ್ರಿ.
ಗಳೆ ಏನೋ ರೂಢಿ ಐತಿಲ್ರಿ?
ಏ ರೂಢಿ ಐತಿ.
ಹೆಂಗೈತ್ರಿ? ಎರಡು ಕಡೆನಾ ಒಂದು ಕಡೆನೇ ಇದು?
ಇಲ್ಲ, ಒಂದಕ್ಕೆ ಎರಡು, ಇದು ಒಂದಕ್ಕೆ ಐವತ್ತೈದು ಅಣ್ಣ.
ಒಂದಕ್ಕೆ ಸಿಂಗಲ್ ಐವತ್ತೈದು ಸಾವಿರ. ಬಿಡೋದ್ರಿ ಅಣ್ಣ ಫೈನಲ್?
ಇದನ್ನ ಲಾಸ್ಟ್ ಕೊಡೋದಾದ್ರೆ ಒಂದು ಐವತ್ತರ ಮುಂದೆ ಏನಾದ್ರು ಕೊಡ್ತಾನೆ.
ಐವತ್ತರ ಮೇಲೆ. ಫ್ರೆಂಡ್ಸ್, ಇದು ಒಂಟಿ ಓರಿ ಐವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಒಂದು ಮೂರು ಓರಿಗಳು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತಿ.
ಹೇಳಿ.
ಎಂಬತ್ನಾಲ್ಕು ತೊಂಬತ್ತೇಳು ಎಂಬತ್ನಾಲ್ಕು ಮೂವತ್ತೊಂಬತ್ತು ಐವತ್ತೆರಡು.
ಹಾಂ, ಇವು ಮೂರು ನಿಮಗೆ ಅಣ್ಣ? ಆಯ್ತೈತಣ್ಣ, ಸ್ವಲ್ಪ ರೂಢಿ ಐತೆ ಆಯದು. ಫ್ರೆಂಡ್ಸ್, ಇಲ್ಲೊಂದು ಮೂರು ಊರುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಇವು? ರಾಮನಾಳ್ ಇವು. ಅಲ್ಲಾಗೇನೋ ಅಣ್ಣ? ಎರಡಲ್ಲು. ಗಳಕ್ಕೆ ಹೆಂಗದವಣ? ರೂಢಿ ಎರಡು ಕಡೆ ಅದಾವ. ಜವಾರಿ ಮಿಕ್ಸ್ ಅದಾವಣ.
ಹಾಂ, ಯಾರು ಮಿಕ್ಸ್ ತೊಂಬತ್ತೈದು ಸಾವಿರ ಆಯ್ತು.
ವ್ಯಾಪಾರ ಏನಂದಿರಿ? ತೊಂಬತ್ತೈದು ಸಾವಿರ. ಬಿಡೋದಣ್ಣ ಫೈನಲ್?
ಅದ್ರಾಗ ನೋಡಿ ಕೊಟ್ಬಿಡ್ದು.
ಎಂಬತ್ತರ ಮೇಲೆನಾ? ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಮೇಲಾದರೆ ಫೈನಲ್ ಆಗಿಬಿಡ್ತಾರೆ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಮೂರು ಊರುಗಳು ಅದಾವ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಸಿಂಗಲ್ ಆದ್ರಿ ಕಾಕ?
ಹಾಂ, ಸಿಂಗಲ್.
ಎರಡು ಜೋಡಿನಾ?
ಹ್ಞೂ, ಬೆಲವಂಟ್ರ.
ಯಾವ್ರು ಕಾಕ ಇದು? ಬೆಲ್ವಂತ್ರನಾ? ಇವು ಹಲ್ಲಾಗೇನವ್ರಿ?
ಎರಡಲ್ಲ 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 ಎರಡಲ್ಲ.
ಎರಡಲ್ಲು. ಎರಡು ಎರಡಲ್ಲ ರೀ.
ಹ್ಞೂ,
ವ್ಯಾಪಾರ ಏನು ಹೇಳಿರಿ?
ಇವಕ್ಕೆ ಒಂದು ಮೂವತ್ತು,
ಒಂದು ಮೂವತ್ತು. ಬಿಡೋದ್ರಿ ಕಾಕ ಫೈನಲ್?
ಒಂದು ಐದು ಒಂದು, ಒಂದು ಐದು ಒಂದು.
ಓಕೆ, ಇದು ಸಿಂಗಲ್ ಆದ್ರಿ.
ಹ್ಞೂ,
ಇದು ಅಲ್ಲಾಗೇನೈತ್ರಿ ಕಾಕ?
ಎರಡಲ್ಲ ಎರಡಲ್ಲ.
ಇದು ಎರಡಲ್ಲ. ಇದು ಗಳಕ್ಕೆ ಹೆಂಗೈತ್ರಿ ಕಾಕ?
ಹಾಂ, ಗಳಕ್ಕೆ ಎಲ್ಲಕ್ಕೂ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಹಾಂ, ಒಂದ ಕಡೆ, ಎರಡಕ್ಕೆ ಒಂದ.
ಎರಡಕ್ಕೆ ಐತೇನ್ರಿ ಅದು? ವ್ಯಾಪಾರ ಏನಂದ್ರಿ ಇದಕ್ಕೆ?
ಅರವತ್ತೈದು.
ಬಿಡೋದ್ರೆ ಬಿಡೋದು ಐವತ್ತೈದು ಸಾವಿರ.
ಹಾಂ, ಐವತ್ತೈದು.
ಫ್ರೆಂಡ್ಸ್, ಇವು ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತಂದ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಕಾಕ?
ಐತೆ.
ಹೇಳ್ರಿ ನಮ್ಮ ಮೊಬೈಲ್ ನಂಬರ್.
ಎಂಟು ಎರಡು ಒಂದು ಏಳು
ಎಂಟು ಎರಡು ಒಂದು ಏಳು
ಜೀರೋ ಎರಡು ಎಂಟು ಜೀರೋ ಎರಡು ಒಂದು.
ಜೀರೋ ಎರಡು ಎಂಟು ಜೀರೋ ಎರಡು ಒಂದು. ನಿಮ್ಮ ಹೆಸರು ಕಾಕ?
ಗದಗಯ್ಯ.
ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಯಾವ ಅಣ್ಣ ಎತ್ತುಗಳು? ಈ ಸೀಮೆನಣ್ಣ? ಸೀಮೆ ಅಲ್ಲಾಗೇನವ್ರಿ? ಕಡೆಯಲ್ಲು ಕಡೆಯಲ್ಲು ಅಂತ ನೋಡ್ರಿ. ಒಳ್ಳೆ ಮೈ ಕೊಟ್ಟು ಎತ್ತುಗಳದಾವ ನೋಡ್ರಿ. ಗಳಕ್ಕೆ ಹೆಂಗದವಣ?
ಗಳಕ್ಕೆಲ್ಲ ಖಾತ್ರಿ ಅದಾವ.
ಖಾತ್ರಿ ರೂಢಿ ಎರಡು ಕಡೆನಾ? ವ್ಯಾಪಾರ ಏನು ಹೇಳಿರಿ?
ಒಂದು ಐವತ್ತು ರೀ.
ಒಂದು ಐವತ್ತು ರೀ. ಬಿಡೋದು
ಅದ್ರಾಗ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿಬಿಡ್ಬೋದು.
ಒಂದು ಮೂವತ್ತರ ತನಕ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಮೊಬೈಲ್ ನಂಬರ್ ಹೇಳಿ.
ಏಳು ಎರಡು
ಏಳು ಎರಡು
ಐದು ಒಂಬತ್ತು
ಐದು ಒಂಬತ್ತು
ಆರು ಐದು ಒಂಬತ್ತು ಐದು
ಆರು ಐದು ಹಾಂ
ಒಂಬತ್ತು ಐದು ಆಗಿಂದ ಒಂದು ಎರಡು.
ಒಂಬತ್ತು ಐದು ಒಂದು ಎರಡಾ? ಓಕೆ
ಬಾ ನಡಿ
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ.
ಇಲ್ಲಿ ಬಿಡ
ಕಾಕೋರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ.
ಹಾಂ ಬಸಂಗೊಬ್ರು
ಯಾವ ಅಣ್ಣ ಎತ್ತುಗಳು? ಬಸವನಕೊಪ್ಪ. ಅಲ್ಲಾಗೇನವ್ರಿ? ಬಿ ಬಸವನಕೊಪ್ಪ. ಅಲ್ಲಾಗೇನವ್ರಿ?
ಇಲ್ಲ ಈ ಆರಲ್ಲ ಹತ್ತ
ಆರಲ್ಲಿಗೆ ಬಂದವ್ರಿ. ಈ ಜಾತ್ರೆಗೆ ಏನು ಬರ್ತಾವ್ರಿ? ಹಳ್ಳಿಕರನ?
ಇವು ಮೂರನೇ ಥರ ಜಾತ್ರೆ ಹಳ್ಳಿ ಥರ
ಹಳ್ಳಿಕಾರ ಹಳ್ಳಿಕಾರ.
ಹಳ್ಳಿಕರದಾಗ ಬರ್ತಾವ್ರಿ. ಗಳಕ್ಕೆ ಹೆಂಗದವಣ?
ಬೆಳಕ ಚಕಡಿಗೆ ಬೇಕಾದಂಗೆ ಹುಡ್ರಿ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಈ ಎರಡು ಒಂದ ಕಡೆ ನಾವು ಹೊಡೇವ್ರಿ, ಎರಡು ಕಡೆ ಹೋಗ್ಬೋದ್ರಿ.
ಒಂದೇ ಕಡೆ ಅದಾವ್ರಿ. ಹೋಗ್ಬೋದಾ? ವ್ಯಾಪಾರ ಏನು ಹೇಳಿರಿ?
ವ್ಯಾಪಾರ ಒಂದು ತೊಂಬತ್ತೇಳು
ಒಂದು ತೊಂಬತ್ತು. ಬಿಡೋದಣ್ಣ ಫೈನಲ್?
ಫೈನಲ್ ಒಂದು
ಎಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಮೊಬೈಲ್ ನಂಬರ್ ಐತಣ್ಣ ಹೇಳಿ.
Double nine four five eight six zero four three five.
Double nine four five eight six zero four three five. ನಿಮ್ಮ ಹೆಸರಣ್ಣ?
Shankaragouda Naganagouಡ್ರ ಅಂತ ಬರ್ತದೆ.
ಫ್ರೆಂಡ್ಸ್, ಇಲ್ಲೊಂದು ಮೂರು ಎತ್ತುಗಳದಾವ ನೋಡ್ರಿ. ಎರಡು ಜೋಡಿ, ಆ ಕಡೆದು ಒಂದು ಸಿಂಗಲ್ ಐತೆ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು?
ಸ್ವಲ್ಪ
ಅಲ್ಲಾಗೇನವ್ರಿ?
ಆರಲ್ಲ ಕಡಲ್ಲ.
ಆರಲ್ಲು ಕಡೆಯಲ್ಲು.
ಹಾಂ, ಇದು ನಾಲ್ಕಲ್ಲ.
ಗಳಕ್ಕೆ ಹೆಂಗದವಣ?
ಗಿಳಕ್ಕೆ ಗ್ಯಾರಂಟಿ ಅದಾವ, ಎರಡು ಸೈಡು ಬರ್ತಾವ.
ರೂಢಿ ಎರಡು ಸೈಡ್ ಬರ್ತಾವ್ರಿ. ಸಮಾಧಾನ ಅವ್ರಿ.
ಸಮಾಧಾನ ಬೇಕಾದ್ರೆ.
ವ್ಯಾಪಾರ ಏನು ಹೇಳಿರಣ್ಣ?
ಇವಕ್ಕ ಒಂದು ಐವತ್ತೇಳು
ಒಂದು ಐವತ್ತು. ಬಿಡೋದ್ರಣ್ಣ ಫೈನಲ್?
ಫೈನಲ್ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಸಿಂಗಲ್ ಆದ್ರೆ ಅಣ್ಣ
ಈ ಸಿಂಗಲ್ ಅರವತ್ತೈದು ಹೇಳೋಣ.
ಅರವತ್ತೈದು ಸಾವಿರ. ಇದು ಹಲ್ಲಾಗೇನೈತ್ರಿ?
ನಾಲ್ಕಲ್ಲ ಐತಿ.
ನಾಲ್ಕಲ್ಲು. ಇದು ಗಳಕ್ಕೆ ಹೆಂಗೈತೆ ಅಣ್ಣ?
ಗಳಕ್ಕೆ ನೀಟ್ ಐತೆ, ಎರಡು ಕಡೆ ಐತಿ, ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತಣ್ಣ. ಸಮಾಧಾನ ಆದ್ರಿ. ಬಿಡೋದ್ರಿ ಅಣ್ಣ ಫೈನಲ್?
ಅರವತ್ತು ಬಂದ್ರೆ ಬಿಡ.
ಅರವತ್ತು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಎತ್ತು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ ಹೇಳಿ.
ಎಂಬತ್ನಾಲ್ಕು ತೊಂಬತ್ತಾರು ಡಬಲ್ ಒಂಬತ್ತು ನಲ್ವತ್ತೊಂದು ತೊಂಬತ್ತೊಂದು.
ಚಾನಲ್. ಯಾವ್ರ ಕಾಕ ಹೊರಿದು? ಹಲ್ಲಾಗೇನೈತ್ರಿ ಅಣ್ಣ?
ಎರಡಲ್ಲ.
ಎರಡಲ್ಲು. ಗಳಕ ಹೆಂಗೈತ್ರಿ ರೂಢಿ?
ಬೆಳಕ ಉರಿಯಾಡಿ.
ರೂಢಿ ಹೇಳಿದ್ದು ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಏನ ವಂಡಿಗೆ ಐತ್ಯಾ?
ಹಾಂ ಹಾಂ ರೀ.
ಎದ್ರಿಂಬಲ್ಲ ಹಂಗೆ ಹಾಕಿ ಹೊಡಿಯೋದು.
ಹಾಂ ಹಾಂ ಸರಿಯಾಗಿ ಐತ್ರಿ ಅಂದ್ರೆ ರೂಢಿ. ವ್ಯಾಪಾರ ಹೇಳಿರಿ ಕಾಕ ವ್ಯಾಪಾರ?
ಅರವತ್ತು ಅರವತ್ತೇಳು ನೋಡು.
ಅರವತ್ತು ಸಾವಿರ. ಹಲ್ಲಾಗೇನಂದ್ರಿ ಇದು?
ಎರಡಲ್ಲ.
ಎರಡಲ್ಲು. ಬಿಡೋದ್ರಿ ಕಾಕ ಫೈನಲ್? ಬಿಡೋದ್ರಿ
ಐವತ್ತರ ಮ್ಯಾಲೆ ಬಂದ್ರೆ ಬಿಡ್ತೇವೆ ನೋಡ್ರಿ.
ಐವತ್ತರ ಮೇಲೆ ಫೈನಲಾ? ಓಕೆ ಫ್ರೆಂಡ್ಸ್, ಈ ಊರಿ ಐವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜವಾರಿ ಊರಿ ಇದೆ ನೋಡ್ರಿ. ಈ ಊರಿ ಏನು ಹೇಳ್ತಾರೆ ಕೇಳೋಣ. ಯಾವ್ದಪ್ಪ ಊರಿ?
ಬಿ ಗುಡಿ ಅದ್ರಿ.
ಬಿ ಗುಡಿಯಾಳ. ಅಲ್ಲಾಗೇನಾಯ್ತಪ್ಪ?
ಅಲ್ಲಾಗ ಎಡ ಐತ್ರಿ.
ಎರಡಲ್ಲು. ಗಳಕ್ಕೆ ಹೆಂಗೈತೆ?
ಗಳಕ್ ಚಲೋ ಐತ್ರಿ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಐತ್ರಿ ನೋಡಿ.
ಓಕೆ, ವ್ಯಾಪಾರ ಏನಂದಿರಿ?
ವ್ಯಾಪಾರ ಇದಕ್ಕೆ ನಲವತ್ತೈದು ಸಾವಿರ.
ನಲ್ವತ್ತೈದು ಸಾವಿರ. ಬಿಡೋದು
ಬಿಡೋದು ಮೂವತ್ತೈದು ಬಂದ್ರೆ ಬಿಡ್ತೀವಿ.
ಮೂವತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಊರಿ ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
ಆಯ್ತು. Nine eight double four nine one two three two seven.
ಹಾಂ ಸರಿ ಬಿಡ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದು ಇಪ್ಪತ್ತು. ಹಲ್ಲಾಗೇನವ್ರಿ? ಆರಲ್ಲಿ ಎರಡು ಸೇಮ. ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಒಂದು ಕಡೆ. ಹೆಂಗದ ಹಂಗೇನಾ? ಬಿಡೋದ್ರಣ್ಣ ಫೈನಲ್? ಒಂದ್ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಜವಾರಿ ಮಿಕ್ಸ್ ಅವಣ? ಯಾವ ಅಣ್ಣ ಎತ್ತುಗಳು?
ಕಲ್ಲಗಡ್ಡಿ.
ಕಲ್ಗಟ್ಟಿಗೆನಾ? ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಐವತ್ತು.
ಒಂದು ಐವತ್ತು ರೀ. ಹಲ್ಲಾಗೇನವ್ರಿ ಅಣ್ಣ?
ಅಲ್ಲಾಗ ಎರಡಲ್ಲಿ ಐತಿ.
ಎರಡಲ್ಲು. ಇವು ಎರಡು ಸೇಮ.
ಹಾಂ,
ಇವು ಜೊತೆಗೇನು ಬರ್ತಾವಣ್ಣ?
ಜಾತ್ಯಾಗ ಮೂಡ್ಲಿ ಜತ್ತಿನಲ್ಲ.
ಮೂಡ್ಲನಾ?
ಹಾಂ, ಬೆಳಗ್ಗೆ ಜಲ ಹೋಕ್ಕೋ.
ಗಳಕ್ಕೆ ಹೆಂಗದವಣ್ಣ? ಬಿಡೋದ್ರಣ್ಣ ಫೈನಲ್?
ಹಾಂ, ಒಂದು ನಲ್ವತ್ತ ಫಿಕ್ಸ್ ರೀ.
ಫೈನಲ್ ಒಂದು ನಲ್ವತ್ತು. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಫ್ರೆಂಡ್ಸ್, ಕಲಘಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಈ ವಾರ ಸಂತೆ ಚೆನ್ನಾಗಿ ದನಗಳು ಕೂಡ್ಯಾವ ನೋಡ್ರಿ. ಒಳ್ಳೆ ಒಳ್ಳೆ ಎತ್ತುಗಳು ಬಂದವ. ಬನ್ನಿ, ಈ ಕಡೆ ಒಂದಿಷ್ಟು ಎತ್ತುಗಳಿದೆ ನೋಡೋಣ.
ಯಾವ್ರಣ್ಣ ಊರುಗಳು? ತಂಬೂರು.
ಹ್ಞೂ ರೀ.
ಹಲ್ ಮಾಡ್ಯಾವ್ರಿ?
ಹಾಂ, ಇಲ್ರಿ.
ಇನ್ನೂ ಇಲ್ಲ. ಗಳೆ ಏನೋ ರೂಢಿ ಅದಾವಲ್ರಿ?
ಹಾಂ, ಹುಡಿದ ಹುಡಿದ ಎಲ್ಲ ಹುಡಿ.
ಚಕಡಿ ಎಲ್ಲ ಹೋಗ್ತಾವ್ರಿ. ರೂಢಿ ಒಂದೇ ಕಡೆನಾ?
ಹಾಂ, ಯಾವಂದ್ರೆ ಒಂದೇ ಕಡೆ.
ಹೆಂಗದ ಹಂಗೇನಾ?
ಇಲ್ಲ, ಅದು ಬಲ್ಕು ಇದೆ ಅಡಕ್ಕೆ.
ಆ ಕಡೆದು ಬಲ್ಕ, ಇದು ಎಡಕ.
ಹಾಂ, ಒಂದು ಹತ್ತು.
ವ್ಯಾಪಾರ ಏನು ಹೇಳಿರಿ? ಒಂದು ಹತ್ತು.
ಹಾಂ
ಇವು ಹಳ್ಳಿಕರನ?
ಹಾಂ, ಹಳ್ಳಿ ಕಾಯಿ.
ಬಿಡೋದ್ರಣ್ಣ ಫೈನಲ್?
ಏನು ಒಂದು ಒಂದ್ರ ಮಟ್ಟ ಬಂದ್ರೆ ಬಿಡೋದು.
ಒಂದು ಲಕ್ಷ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರತ್ತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
ಆಯ್ತು. Double nine zero two two five seven six four zero.
ಹಾಂ Friends, ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ ಕಲಘಟಗಿ ಪೇಟೆಯಲ್ಲಿ ಈ ವಾರ. ತೋರಿಸ್ತಾ ಹೋಗ್ತೀನಿ ನಿಮಗೆ.